ಅರವಿಂದ್ ಕೇಜ್ರಿವಾಲ್ಗೆ ಸೋಲು.
ಯಾಕೆಂದ್ರೆ ಇದು ತಾತ್ಕಾಲಿಕವಾಗಿ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ.
ಅರವಿಂದ ಕೇಜ್ರಿವಾಲ್ರ ಸೋಲು ಘೋಷಣೆಯಾಗಿದೆ. ನವದೆಹಲಿ ಕ್ಷೇತ್ರದಿಂದ arvind kejriwal ಬಿಜೆಪಿಯ ಪರ್ವೇಶ್ ಶರ್ಮಾ ವಿರುದ್ಧ ಸೋಲು.
ಪ್ರವೇಶ್ ವರ್ಮಾ.
ಪರ್ವೇಶ್ ವರ್ಮಾ ವಿರುದ್ಧ arvind kejriwal ಸೋತಿದ್ದಾರೆ. 3000 ಮತಗಳ ಅಂತರದಿಂದ ಸೋಲು. ಸತತ 3 ಸಲ ಗೆದ್ದಿದ್ದ ಮಾಜಿ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ರನ್ನ ಸೋಲಿಸಿ ಗೆದ್ದಿದ್ದ arvind kejriwal ಎದುರಿಸಿದ ನಾಲ್ಕನೆಯ ಚುನಾವಣೆಯಲ್ಲಿ ಬಿಜೆಪಿಯ ಪರ್ವೇಶ್ ವರ್ಮಾ ವಿರುದ್ಧ ಸೋಲು. ಆಮ್ ಆದ್ಮಿ ಪಕ್ಷದ ರಾಜಕಾರಣ ಭ್ರಷ್ಟಾಚಾರ ವಿರೋಧಿ ಹೋರಾಟದಿಂದ ಹುಟ್ಟಿಕೊಂಡ ರಾಜಕಾರಣ ಒಂದು ಸುತ್ತು ಕಂಪ್ಲೀಟ್ ಮಾಡ್ದಂಗೆ ಕಾಣಿಸ್ತಾ ಇದೆ. ನವದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ 3 ಸಲ ಗೆದ್ದಿದ್ದ arvind kejriwal ಈ ಸಲ ಸೋಲುವುದರೊಂದಿಗೆ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೂ ಸೋಲು, ಅರವಿಂದ ಕೇಜ್ರಿವಾಲ್ರಿಗೂ ಸೋಲು. ಟ್ವಿಟರು ಫೇಸ್ಬುಕ್ ಅಲ್ಲಿ ಟ್ರೆಂಡಿಂಗ್ ಇವತ್ತು ಡೆಲ್ಲಿ ಎಲೆಕ್ಷನ್ನು. ಜನ ಏನೇನು ಟ್ವೀಟ್ ಮಾಡ್ತಿದ್ದಾರೆ, ಯಾವ ರೀತಿ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರೆ, ಮೇನ್ ಸ್ಟ್ರೀಮ್ ಮೀಡಿಯಾಗಿಂತಲೂ ಸೋಷಿಯಲ್ ಮೀಡಿಯಾದಲ್ಲಿ ಈ ಹಳೆ ಹೇಳಿಕೆಗಳ ವೈರಲ್ ಆಗೋದು ಜಾಸ್ತಿ.
मोदी जी को कहना चाहता हूं, मोदी जी इस जन्म में तो आप हमको नहीं हरा सकते दिल्ली के अंदर आम आदमी पार्टी को। आपको दूसरा जन्म लेना पड़ेगा, इस जन्म में तो नहीं हरा सकते आप आम आदमी पार्टी को दिल्ली में। अगर आप रोकने की कोशिश करोगे और फिर सोचोगे मैं दिल्ली जीत लूं, इस जन्म में तो नहीं जीत पाओगे मोदी जी। मैं कह रहा हूं अभी 2025 तो छोड़ो, 2050 का चुनाव भी दिल्ली में नहीं जीत पाओगे, यही हाल रहा तुम्हारा। मैं नरेंद्र मोदी जी को कहना चाहता हूं, मोदी जी इस जन्म में तो आप हमको नहीं हरा सकते दिल्ली के अंदर आम आदमी पार्टी को। आपको दूसरा जन्म लेना पड़ेगा, इस जन्म में तो नहीं हरा सकते आप आम आदमी पार्टी को दिल्ली में। अगर आप।
ಬಿಜೆಪಿಯ ಪರ್ವೇಶ್ ವರ್ಮಾ ವಿರುದ್ಧ ಅರವಿಂದ ಕೇಜ್ರಿವಾಲ್ಗೆ ಸೋಲು. ದೆಹಲಿಯ ಮಾಜಿ ಮುಖ್ಯಮಂತ್ರಿ, ಆಮ್ ಆದ್ಮಿ ಪಕ್ಷದ ಸುಪ್ರೀಂ ಲೀಡರ್ arvind kejriwal. ರಾಜಕಾರಣದಲ್ಲಿ ಸೋಲು ಗೆಲುವು ಇದ್ದದ್ದೇ, ಆದರೆ ಒಂದು ಮಾತನ್ನ ಅವರ ರಾಜಕೀಯ ವಿರೋಧಿಗಳು ಕೂಡ ಒಪ್ಕೊಳ್ತಾರೆ. ಒಂದು ಸಂಚಲನವನ್ನಂತೂ ಹುಟ್ಟಾಕಿದ್ರವರು ದೇಶದ ರಾಜಕಾರಣದಲ್ಲಿ. ಬದಲಾವಣೆಯ ಸಾಧ್ಯತೆ ಇದೆ ಅನ್ನುವ ಭರವಸೆಯನ್ನು ಹುಟ್ಟಾಕಿದ್ರು. ಆ ಭರವಸೆ ಎಷ್ಟರ ಮಟ್ಟಿಗೆ ಈಡೇರ್ತು ಅನ್ನೋದು ದೇಶ ನೋಡಿದೆ. ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಮೂವ್ಮೆಂಟ್ನಿಂದ ಹುಟ್ಟಿಕೊಂಡ ಪಕ್ಷ ಎರಡು ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ವಿಧಾನಸಭಾ ಚುನಾವಣೆಯಲ್ಲಿ ಗಟ್ಟಿಯಾಗಿ ನಿಂತು ಬಡದಾಡಿ ಲ್ಯಾಂಡ್ ಸ್ಲೈಡ್ ವಿಕ್ಟರಿಯನ್ನ ಎರಡು ಚುನಾವಣೆಗಳಲ್ಲಿ ಪಡೆದು ಮೂರನೇ ಚುನಾವಣೆಯಲ್ಲಿ ದೆಹಲಿಯನ್ನ ಬಿಟ್ಟುಕೊಟ್ಟಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.